ಗೊತ್ತಾದರೆ ಅದು ಎಷ್ಟು ಸಂತೋಷ ಪಡ್ತಾಳೋ ಏನು.
ಹೌದಣ್ಣ, ಈಗ ನಾವೆಲ್ಲರೂ ಮನೆಗೆ ಹೋಗಿ ಅತ್ತಿಗೆ ಮನೆಗೆ ವಿಷಯ ತಿಳಿಸಿ ನಂತರ ಅವಳನ್ನೂ ಕೂಡ ಕರೆದುಕೊಂಡು ಊರಿನಲ್ಲಿ ಮೆರವಣಿಗೆ ಮಾಡಿದರಾಯಿತು. ನಡೀರಣ್ಣ, ಹೋಗೋಣ.
ಆಯ್ತು ವಿಜಯ, ಹಾಗೆ ಮಾಡೋಣ. ಮೊದಲು ಎಲ್ಲರೂ ಮನೆಗೆ ಹೋಗೋಣ ನಡ್ರಿ.
ಅತ್ತಿಗೆ, ಯಾಕಮ್ಮ ಏನಾಯ್ತು ನಿನಗೆ?
ಅದು ಅದು ಏನಂದ್ರೆ, ಅಯ್ಯೋ ಅಪ್ಪ, ಮೈದುನ, ಅದು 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 ಏನು ಏನು ಏನಂತ ಹೇಳಪ್ಪ.
ಅಣ್ಣ ನಡೀರಿ, ಮೊದಲು ಅತ್ತಿಗೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ.
ಬೇಡ ವಿಜಯ್, ಬೇಡ.
ಅಕ್ಕ, ದಯವಿಟ್ಟು ಆ ರೀತಿ ಎಲ್ಲ ಮಾತಾಡ್ಬೇಡಕ್ಕ. ನಿನ್ನ ಜೊತೆ ನಾವಿದ್ದೇವೆ, ನಿನಗೇನು ಆಗೋದಿಲ್ಲ. ನಡೆಯಕ್ಕ, ಮೊದಲ ಆಸ್ಪತ್ರೆಗೆ ಹೋಗೋಣ.
ಇಲ್ಲ ಪ್ರಿಯ, ಇಲ್ಲ, ನಾನು ಖಂಡಿತ ಬದುಕೋದಿಲ್ಲ ಪ್ರಿಯ, ನಾನು ಬದುಕೋದಿಲ್ಲ. ನೀವು ನೀವು ಗೆದ್ದು ಬಂದ್ರೇನ್ರಿ?
ಹಾ ನೋಡು ಶಾರದಾ, ನೀನೇ ನೋಡು. ನಾನು ಆ ಕಂದ್ರಿ ನಾಯಿಗಳನ್ನು ಸೋಲಿಸಿ ನಿನ್ನೆದುರಿಗೆ ಗೆದ್ದು ಬಂದು ನಿಂತಿದ್ದೇನೆ. ನೋಡು ಶಾರದಾ, ನೋಡು.
ನೀವು ಯಾವಾಗ್ಲೂ ಇದೇ ರೀತಿ ಗೆಲ್ಬೇಕು ರೀ, ಗೆಲ್ಬೇಕು. ಆದ್ರೆ ಆದ್ರೆ ಈ ಪಾಪು, ಈ ಪಾಪು ಉಳಿಯಲಿಲ್ಲ ರೀ.
ಶಾರದಾ, ಅತ್ತಿಗೆ ಅಮ್ಮ, ಯಾರಮ್ಮ ಈ ನಿನ್ನ ಈ ರೀತಿಯಾಗಿ ಕೊಲೆ ಮಾಡಿದರು? ಯಾರು ಯಾರೆಂದು ಬಾಯಿ ಬಿಟ್ಟು ಹೇಳು ಅತ್ತಿಗೆ, ಬೇಗ ಬಾಯಿ ಬಿಟ್ಟು ಹೇಳು. ಈ ನಿನ್ನ ಉಸಿರು ನಿಲ್ಲದ್ರೊಳಗೆ ಆ ಕತ್ತೆ ಮಾನ ಕತ್ತನ್ನು ಕತ್ತರಿಸಿ ತಂದು ಈ ನಿನ್ನ ಪಾದದಲ್ಲಿಗೆ ಹಾಕುತ್ತೇನೆ. ಹೇಳು ಅತ್ತಿಗೆ, ಬೇಗ ಬಾಯಿ ಬಿಟ್ಟು ಹೇಳು.
ಹೇಳು ಅತ್ತಿಗೆ, ಬೇಗ ಹೇಳು.
ಹೌದು ಹೌದು ಹೌದು, ಅಯ್ಯೋ ಅಪ್ಪ.
ಅತ್ತಿಗೆ
ಅತ್ತಿಗೆ ಅಮ್ಮ,
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ಯಾರು ಮಾನವ. ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ, ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ಯಾರು ಮಾನವ. ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ.
ರಾಜಕೀಯ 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 ಯಾರಿಗೆ ಬೇಕೋ ಈ ನಿನ್ನ ಹಾಳು ರಾಜಕೀಯ? ಜಗಮೆಚ್ಚಿದ ಮಗನಾಗಿ ಬಾಳಬೇಕಂದ ನನ್ನ ದೈವಕ್ಕೆ ನೀ ದುರ್ದೈವಿಯಾಗಿ ನಿಂತು ಬಿಟ್ಟೆಯ ಶಾರದಾ. ದೀಪದಲ್ಲಿರುವ ಬತ್ತಿ ತಾನು ಸುಟ್ಟು ಜಗತ್ತಿಗೆ ಬೆಳಕು ಕೊಟ್ಟದ್ದಾಯಿತು ಶಾರದಾ.
ಶಾರದಾ, ಒಂದು ಬಂಡಿಯ ಎರಡು ಚಕ್ರದಂತೆ ಇದ್ದಂತೆ ನಮ್ಮ ಈ ಜೀವನದಲ್ಲಿ ಆ ವಿಧಿ ಇಷ್ಟು ಬೇಗ ಆಟ ಮಾಡಬಾರದಿತ್ತು ಶಾರದಾ, ಇಷ್ಟು ಬೇಗ ಆಟ. ಹಾ ವಿಷ್ಣು, ವಿಜಯ, ನಡೆಯಿರಪ್ಪ. ಮುಂದೆ ನಡೆಯಬೇಕಾದ ಈ ನಿಮ್ಮ ಅತ್ತಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸೋಣ.
ಕುರಿಸಾರು ಮ್ಯಾಲೆ.